ಇವತ್ತು ನಾನು ಎಡಿಬಲ್ ಫೋಟೋ ಕೇಕನ್ನು ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ 1 kg ಕೇಕ್ಗೆ ಬೇಕಾಗಿರುವಂಥ ಸ್ಪಂಜನ್ನು ರೆಡಿ ಮಾಡಿ ಮ್ಯಾಂಗೋ ಫಿಲ್ಲಿಂಗ್ ಕೊಟ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ 2 ಅವರ್ಸು. ಈಗ ಅದನ್ನು ವಿಪ್ಪಿಂಗ್ ಕ್ರೀಮಿಂದ ರೆಡಿ ಮಾಡ್ತಾ ಇದ್ದೀನಿ. ನನಗೆ ಬೇಕಾಗಿರುವಂಥ ಕಲರನ್ನು ವಿಪ್ಪಿಂಗ್ ಕ್ರೀಮಲ್ಲಿ ಹಾಕಿಬಿಟ್ಟು ಫೈನಲ್ ಕೋಟಿಂಗ್ ಕೊಟ್ಟಿದ್ದೀನಿ ಈ ಥರ. ಸೊ ಫೋಟೋನ ನಾನು ಆಲ್ರೆಡಿ ಡಿಸೈಡ್ ಮಾಡಿ ಅದನ್ನು HD printout ತೊಗೊಂಡು, ಅಂದರೆ ಎಡಿಬಲ್ ಪ್ರಿಂಟೌಟ್ ತೊಗೊಂಡು ರೆಡಿ ಮಾಡಿಟ್ಟಿದ್ದೆ. ಸೊ ನೀವು ಕೂಡ ಫೋಟೋನ ಪ್ರಿಂಟ್ ತೊಗೋಬೇಕು ಅಂದರೆ ಡಿಸೈಡ್ ಮಾಡಿ ಅದನ್ನು ಎಡಿಬಲ್ ಪ್ರಿಂಟ್ ತೊಗೊಳ್ಳಿ. ಕೇಕ್ ಸೈಜಿಗೆ ಬೇಕಾಗಿರೋ ಥರ ಎಕ್ಸ್ಟ್ರಾಸ್ ಏನಾದರೂ ಇದ್ದರೆ ಅಥವಾ ಫೋಟೋ ಏನಾದರೂ ದೊಡ್ಡದಾಗಿದ್ದು ಕೇಕ್ ಚಿಕ್ಕದಾಗಿದ್ದರೆ ಸೈಜಿಗೆ ಕರೆಕ್ಟಾಗಿ ಬೇಕಾಗಿರೋ ಥರ ಕಟ್ ಮಾಡ್ಕೊಳ್ಳಿ. ನನ್ನ ಫೋಟೋ ಕೇಕಿಗಿಂತ ಸ್ವಲ್ಪ ದೊಡ್ಡದಾಗಿತ್ತು, ಅದಕ್ಕೆ ನಾನು ಬಾರ್ಡರ್ಸ್ ಕಟ್ ಮಾಡಿಕೊಂಡು ಈ ಥರ ಕೇಕ್ ಮೇಲೆ ಹಾಕಿದ್ದೀನಿ. ಅದಕ್ಕೆ ಬ್ಯಾಕ್ ಸೈಡ್ ಒಂದು ಪ್ಲಾಸ್ಟಿಕ್ ಕವರ್ ಇರುತ್ತೆ, ಅದನ್ನು ತೆಗೆದ್ರೆ ಸಾಕು, ನೀವು ಆ ಫೋಟೋನ ಕೇಕ್ ಮೇಲೆ ಈ ಥರ ಕಂಪ್ಲೀಟಾಗಿ ಅಟ್ಯಾಚ್ ಮಾಡ್ಬೋದು. ಅಟ್ಯಾಚ್ ಮಾಡಲಿಕ್ಕೆ ಏನೂ ಮಾಡಬೇಕಾಗಿಲ್ಲ, ಕವರ್ ತೆಗೆದ್ಮೇಲೆ ಜಸ್ಟ್ ಹಾಕಿಬಿಟ್ಟು ಒಂದು ಚೂರು ಪ್ರೆಸ್ ಮಾಡಿದ್ರೆ ಸಾಕು, ಅದು ಸ್ಟಿಕ್ ಆಗುತ್ತೆ. ಸೊ ಇಲ್ಲಿದೆ ಕಂಪ್ಲೀಟಾಗಿ ರೆಡಿಯಾಗಿರುವಂಥ edible photo cake. Edible photo ಕೇಕನ್ನು ವಿಡಿಯೋದಲ್ಲಿ ನೋಡ್ತಿರೋ ಥರ ಕಟ್ ಮಾಡಿಬಿಟ್ಟು ನೀವು ಅದನ್ನು ಟೇಸ್ಟ್ ಮಾಡ್ಬೋದು. ಅಂದರೆ ತಿನ್ನೋದಕ್ಕೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಕಂಪ್ಲೀಟ್ಲಿ ಸೇಫ್ ಆಗಿರತ್ತೆ ನೀವು ಅದನ್ನು ತಿನ್ನೋದಕ್ಕೆ. ಸೊ ಎಡಿಬಲ್ ಫೋಟೋ ಕೇಕನ್ನು ರೆಡಿ ಮಾಡಲಿಕ್ಕೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ನನಗೆ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.